Hi guys, welcome to Ramji Talkies and also ನಮ್ಮ ಮನೆಗೆ ಸ್ವಾಗತ. Because ನನಗೆ ಕೊರಿಯನ್ ಸ್ಟೈಲ್ ಅಥವಾ ಜಪಾನಲ್ಲಿ ಹೇಗೆ ಊಟ ಮಾಡ್ತಾರೆ ಆ ಥರ ನನಗೆ ತುಂಬ ಇಷ್ಟ. ಆ್ಯಂಡ್ ಇಲ್ಲಿ ಊಟ ಮಾಡ್ಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿಂದ ಒಂದು ಬೀಸಲ್ಲ ಅಷ್ಟೇ ನಮ್ಮಮ್ಮ ತಟ್ಟೆ ಅದು ಇದು. ಬಟ್ ಇಲ್ಲಿ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇನಂದ್ರೆ ಮಮ್ಮಿಗೆ ತಲೆ ತಿನ್ನೋದು, ಎಲ್ಲರ ಬಗ್ಗೆ ಗಾಸಿಪ್ ಮಾಡೋದು, ಬೈಕೊಳೋದು, ಹೊಗಳೋದು ಎಲ್ಲ ಇಲ್ಲೇ ಮಾಡೋದು. ಆ್ಯಂಡ್ ನನ್ನ ಲೈಫ್ ಡಿಸಿಷನ್ಸ್ನ ನನ್ನ ತಮ್ಮ ಕೊಡೋದು ನನಗೆ ಇದೇ ರೂಮಲ್ಲಿ. ಸೊ ಇದೆಲ್ಲ ನನ್ನ ವಿಷನ್ ಬೋರ್ಡ್. ಸೊ ನಾನು ಮ್ಯಾನಿಫೆಸ್ಟ್ ಮಾಡೋದು ಈ ಸ್ಟೋನಿಂದ. ಈ ಥರ ತುಂಬಾ ಸ್ಟೋನ್ಸ್ ಪಪ್ಪ ಕೊಟ್ಟಿದ್ದಾರೆ.
ನಾನಿಲ್ಲಿ ಬೆಳಿಗ್ಗೆ ಹೊತ್ತು ಸ್ನಾನ ಮಾಡಿದ ನಂತರ ಇಲ್ಲಿ ಬಂದು ಧ್ಯಾನ ಮಾಡೋದಕ್ಕೆ ನಾನು ಇದೊಂದು ಎನರ್ಜಿ ಪಾಯಿಂಟ್ ಅಂತ ಮಾಡ್ಕೊಂಡಿದ್ದೀನಿ. ನಾನು ಇದರಲ್ಲಿ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಭೈರವ ಅಗೋರ ಅಂತೇಳಿ ಆತನ ಬಳಿ ನೂರ ಎಂಟು ದಿವಸ ಹಠಯೋಗವನ್ನು ಮಾಡಿರೋದ್ರಿಂದ ಇದು ನಮ್ಮ ಚಿಕ್ಕದಾದ ಒಂದು ಫ್ಯಾಮಿಲಿ, ಗಂಡ ಹೆಂಡತಿ ಮಗಳು ಮಗ.
ಅವ್ರದ್ದು ಒಂದು ಪುಟ್ಟ ಸ್ಪೇಸ್ ಇದೆ, ಆಫೀಸ್, ಅದು ಕೂಡ ತೋರಿಸ್ತೀನಿ ಬನ್ನಿ. Hi guys, welcome to Ramji Talkies and also ನಮ್ಮ ಮನೆಗೆ ಸ್ವಾಗತ. ಸೊ ನನ್ನ ರಿಯಲ್ ನೇಮ್ ಬಂದು ಸ್ಫೂರ್ತಿ ರಮಿತಾ. ಆ್ಯಂಡ್ ನೀವೆಲ್ಲರೂ ಯಜಮಾನ ಸೀರಿಯಲಲ್ಲಿ ಹೀರೋ ಮೊದಲನೇ ತಂಗಿ ಪಲ್ಲವಿಯಾಗಿ ನೋಡ್ತಾ ಇದ್ದೀರಾ. ಆ್ಯಂಡ್ ಆಲ್ಸೋ I know ತುಂಬ ನನ್ನ ನಾ ಬೈಕೊಂಡಿರ್ತೀರ ಅಂತ, but it's okay. But real ಲೈಫಲ್ಲಿ ನಾನು ಆ ಥರ ಇಲ್ಲ. ಆ್ಯಂಡ್ ಪಲ್ಲವಿ ಕ್ಯಾರೆಕ್ಟರ್ ಬಂದು ರಾಘವೇಂದ್ರನ ತುಂಬ ಹೇಟ್ ಮಾಡ್ತಾ ಇರ್ತಾಳೆ, ಬಟ್ ರಿಯಲ್ ಲೈಫಲ್ಲಿ ನಾನು ಹರ್ಷ ಅಣ್ಣನ ತುಂಬ ಇಷ್ಟಪಡ್ತೀನಿ. ಆ್ಯಂಡ್ ಇದು ಬಂದು ನಮ್ಮ ಪುಟ್ಟ ಮನೆ. ಆ್ಯಂಡ್ ಇಲ್ಲಿ ನಾವು ನಾಲ್ಕು ಜನ ಇರ್ತೀವಿ, ನಾನು, ಪಪ್ಪ, ಮಮ್ಮಿ ಮತ್ತು ನನ್ನ ತಮ್ಮ. ಇದು ಬಂದು ನಮ್ಮ ಲಿವಿಂಗ್ ರೂಮ್. ಆ್ಯಂಡ್ ನಾನು ಮೋಸ್ಟ್ ಆಫ್ the time ನಾನು ಇಲ್ಲೇ ಸ್ಪೆಂಡ್ ಮಾಡೋದು. ಅಂದರೆ ನಾನು ಡೈನಿಂಗ್ ಟೇಬಲ್ ಇದ್ದರೂ ಕೂಡ ನಾನು ಇಲ್ಲೇ ಊಟ ಮಾಡೋದು, ಜಗಳ ಮಾಡೋದು ಎಲ್ಲ ಇಲ್ಲಿಂದಾನೇ ಮಾಡೋದು. ಸೊ ನಾನು most of the time series ನೋಡೋದು ಸ್ಪೆಂಡ್ ಮಾಡ್ತೀನಿ. ಆ್ಯಂಡ್ then ಬರೀತಾ ಇರ್ತೀನಿ, ಆ್ಯಂಡ್ that's all. And ನಮ್ಮ ಲಿವಿಂಗ್ ರೂಮಲ್ಲಿ ತುಂಬ ವೆರೈಟಿ ಆದ ಥಿಂಗ್ಸ್ ಇದೆ, ಒಂದೊಂದಾಗಿ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಇದು ಒಂದೊಂದಾಗಿ ಹ್ಯಾಂಡ್ ಪಿಕ್ಡ್, ನಾನಂತೂ ಪಿಕ್ ಮಾಡಿಲ್ಲ, ಆಬ್ವಿಯಸ್ಲಿ ಪಪ್ಪ ಮಾಡಿದ್ದಾರೆ. ಬಟ್ ನಾನು ಪಿಂಟ್ರೆಸ್ಟಿಂದಾನೇ ಮೋಸ್ಟ್ ಆಫ್ the ideas ಎಲ್ಲ ನೋಡೋದು, ಮನೆ ಹೇಗಿರಬೇಕು ಅಂತ. ಆ್ಯಂಡ್ ನಮ್ಮ ಮನೆ ಆಲ್ಮೋಸ್ಟ್ ತ್ರೀ ಮಂತ್ಸ್ ಅಥವಾ ಫೈವ್ ಮಂತ್ಸ್ಗೆ ಒಂದ್ಸರಿ ನಾವು ಲೈಕ್ ಚೇಂಜ್ ಮಾಡ್ತಾನೆ ಇರ್ತೀವಿ ಎಸ್ಥೆಟಿಕ್ಸ್ನ, because ಸ್ವಲ್ಪ ಫ್ರೆಶ್ ಆಗಿರುತ್ತೆ ಮೈಂಡ್ ಅಂತ. ಸೊ ಈ ಸರಿ ನಾನು ಈ ಥರ ಬೀಚ್ ಕಲರ್ ಫರ್ ಅದು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಇದು ಅಮೆಝಾನಿಂದ ಆರ್ಡರ್ ಮಾಡಿರೋದು. ಆ್ಯಂಡ್ ಇದ್ರ ಬಗ್ಗೆ ಹೇಳಬೇಕಂದ್ರೆ ಇದು ಪಪ್ಪ ಮಾಡಿರೋದು, ಹ್ಯಾಂಡ್ ಮೇಡ್ ಇದು. ಇದು ರಿಯಲ್ ಟ್ರೀ ಲೆಗ್ಸ್ ಇದು, ಅದನ್ನ ಕಟ್ ಮಾಡಿ ಮಾಡಿರೋದು. And this is hand made, totally hand made, because papa ಬಂದು ಮುಂಚೆ ಆರ್ಟಿಸ್ಟ್ ಆಗಿದ್ರು. ಸೊ ಅದರಿಂದ ಅವ್ರಿಗೆ ತುಂಬ ಐಡಿಯಾಸ್ ಇರುತ್ತೆ. ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಮಿಕ್ಸು, ನಾನು, ಪಪ್ಪ, ಮಮ್ಮಿ, ನನ್ನ ತಮ್ಮ ಇಷ್ಟೇ ಕಾಂಟ್ರಿಬ್ಯೂಟ್ ಮಾಡೋದು, but fine, at least contribute ಮಾಡ್ತಾನೆ. ಸೊ ನಾವು ಮೂರು ಜನನೇ ಜಾಸ್ತಿ ಇದ್ರ ಬಗ್ಗೆ ಎಲ್ಲ ನೋಡೋದು. So that's it.
ಸೊ ನೆಕ್ಸ್ಟ್ ನಾನು ಡೈನಿಂಗ್ ಸ್ಪೇಸ್ನ ತೋರಿಸ್ತೀನಿ. ಆ್ಯಂಡ್ ಯೂಶಲಿ ಎಲ್ಲರ ಮನೇಲಿ ನಾಲ್ಕು ಚೇರು ಮತ್ತು ದೊಡ್ಡ ದೊಡ್ಡ ಡೈನಿಂಗ್ ಟೇಬಲ್ ಇರುತ್ತೆ. ಬಟ್ ನಮ್ಮ ಮನೇಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದು ಬಂದು ನಮ್ಮ ಡೈನಿಂಗ್ ಸ್ಪೇಸ್. ಆ್ಯಂಡ್ ಇದು ಕೂಡ ಪಪ್ಪಾನೇ ಮಾಡಿ ತಂದಿರೋದು. ಆ್ಯಂಡ್ ಇದು ನನಗೆ ಎಸ್ಪೆಷಲಿ ನಾನೇ ಕೇಳಿ ಮಾಡಿಸ್ಕೊಂಡಿರೋದು, because ನನಗೆ ಕೊರಿಯನ್ ಸ್ಟೈಲ್ ಅಥವಾ ಜಪಾನಲ್ಲಿ ಹೇಗೆ ಊಟ ಮಾಡ್ತಾರೆ ಆ ಥರ ನನಗೆ ತುಂಬ ಇಷ್ಟ. ಆ್ಯಂಡ್ ಇಲ್ಲಿ ಊಟ ಮಾಡ್ಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಒಬ್ರು ಪ್ಲೇಟಲ್ಲಿ ಒಬ್ರು ಎತ್ಕೊಂಡು ತಿನ್ಬೋದು. ಬಟ್ ಯೂಶಲಿ ಚೇರ್ ಮೇಲೆ ಇದ್ರೆ I don't know, ಎಲ್ರಿಗೂ ಅಭ್ಯಾಸ ಆಗಿರುತ್ತೆ, ಬಟ್ I feel ಸ್ವಲ್ಪ ಡಿಸ್ಟೆನ್ಸ್ ಆಗ್ಬಿಡುತ್ತೆ ಅಂತ. ಬಟ್ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ನನ್ಗೆ ಹೀಗೆ ಇಷ್ಟ ತಿನ್ನೋಕ್ಕೆ. ಸೊ ನಾನೇ ಹೇಳಿ ಮಾಡಿಸಿರೋದು ಜಾಗ ಇದು. ಸೊ ನೆಕ್ಸ್ಟ್ ನಾನು ನಿಮಗೆ ನಮ್ಮ ಮನೆಯ ಮಾಸ್ಟರ್ ಶೆಫ್ನ ಪರಿಚಯ ಮಾಡಿಸ್ತೀನಿ. ಆ್ಯಂಡ್ ಆಲ್ಸೋ ನಾನು ತುಂಬಾ ಟೈಮ್ ಸ್ಪೆಂಡ್ ಮಾಡೋ ಜಾಗನ ತೋರಿಸ್ತೀನಿ, ಬನ್ನಿ. ನಮ್ಮ ಮನೆ ಮಾಸ್ಟರ್ ಶೆಫ್. ಆ್ಯಂಡ್ ಇದು ನಾನು ತುಂಬ ಟೈಮ್ ಸ್ಪೆಂಡ್ ಮಾಡೋ ಜಾಗ ತಾನೆ. ಹೇಳಿ, ನಾನು ಏನ್ ಏನ್ ಮಾಡಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಇಲ್ಲಿ ಅಂತ ಹೇಳಿ.
ಇಲ್ಲಿ ನನಗೆ ತಲೆ ತಿಂದಿಸ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡ್ತಾಳೆ, ಎಲ್ಪ್ ಅಂತೂ ಮಾಡೋದಿಲ್ಲ. ನನ್ನ ಕೆಲಸನೂ ಸ್ಪಾಯಿಲ್ ಮಾಡ್ತಾಳೆ, ಏನೇನೋ ಕೇಳ್ಬಿಟ್ಟು ಕೋಪ ಬರ್ಸ್ತಾ ಇರ್ತಾಳೆ.
ಇಲ್ಲಿಂದ ಒಂದ್ ಬೀಸಲ್ಲ ಅಷ್ಟೇ ನಮ್ಮಮ್ಮ ತಟ್ಟೆ ಅದು ಇದು. ಬಟ್ ಇಲ್ಲಿ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇನಂದ್ರೆ ಮಮ್ಮಿಗೆ ತಲೆ ತಿನ್ನೋದು, ಏನ್ ಮಾಡ್ತಾ ಇದ್ದೀನಿ. ನಾನು ಎದ್ದಿದ ತಕ್ಷಣ ರೂಮಿಂದ ಸ್ಟ್ರೇಟ್ ಕಿಚನ್ಗೆ ಬರೋದು.
ಕಿಚನ್ಗೆ ಬರೋದು ಅದು ಎಷ್ಟೊತ್ತಾದ್ರೂ ಆಗಿರ್ಲಿ, ಬಂದ್ಬಿಟ್ಟು ಏನ್ ಮಾಡ್ತಾ ಇದ್ದೀರಾ ಏನು, ನಾನು ಇನ್ನ ತಲೆನೇ ಓಡಿಸಿರೋದಿಲ್ಲ, ಏನ್ ಮಾಡ್ಬೇಕು ಅಂತ ಬಂದ್ ತಲೆ ತಿಂದಳು.
ಆ್ಯಂಡ್ ಶೂಟಿಂಗ್ ಶೂಟಿಂಗ್ ಇರಬೇಕಾದ್ರೂ ಅಷ್ಟೇ ನಾನು ಫೈವ್ ಓ ಕ್ಲಾಕ್ ಎದ್ದೊಳೋದು, because six o'clock six thirty pickup ಇದ್ರು ನಾನು ಫೈವ್ ಓ ಕ್ಲಾಕ್ ಎದ್ದೊಳೋದು. ಬಟ್ ಮಮ್ಮಿ ಬಂದು almost two thirty three o'clock ಎದ್ದು ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇರ್ತಾರೆ. Because ಸೆಟ್ಟಿಗೆ ಹೋಗಿದ ತಕ್ಷಣ ಆಂಟಿ ಇವತ್ತೇನು ತಂದಿದ್ದೀರಾ ಅಂತ ಎಲ್ಲರೂ ಕೇಳ್ತಾರೆ. ಅವ್ರಿಗೆ ಅಟ್ಲೀಸ್ಟ್ ಅವ್ರಿಗೋಸ್ಕರ ಅಟ್ಲೀಸ್ಟ್ ಮಮ್ಮಿ ಸ್ಪೆಂಡ್ ಮಾಡಿ, I mean ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಚಪಾತಿ ಒತ್ತಿ ಅದು ಇದು ಏನಾದ್ರು ಮಾಡಿ ತಂದು ಕೊಡ್ತಾರೆ ಸೆಟ್ಟಲ್ಲಿ. ಬಟ್ ಟೈ ಶೂಟಿಂಗ್ ಇದ್ರೂ ಅಷ್ಟೇ ನಾನು ಸಿಕ್ಸ್ ಫೈವ್ ಓ ಕ್ಲಾಕ್ ಇದ್ರೂ ಹೊಟ್ಟೆ ಹಸಿತಾ ಇರೋದು ನನಗೆ. ಇಲ್ಲಿಂದ ಸ್ವಲ್ಪ ತಿನ್ಬಿಟ್ಟೆ ನಾನು ಅಲ್ಲಿ ಬರೋದು. ನಂಗೆ ಶೂಟಿಂಗಲ್ಲಿ ಏನು ಊಟ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಮನೆಯಲ್ಲಿ ಒಂದು ಸ್ವಲ್ಪ ತಿನ್ಬಿಡ್ಬೇಕು.
ಶೂಟಿಂಗಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗ್ಬಿಟ್ರೆ ಸಾಕು ಅವಳಿಗೆ,
ಆ್ಯಂಡ್ ಇನ್ನೊಂದು, ಈ ಫ್ರಿಡ್ಜ್ ಹತ್ರ ನಾನು ತುಂಬಾ ಟೈಮ್ ಸ್ಪೆಂಡ್ ಮಾಡ್ತೀನಿ. ಈ ಫ್ರಿಡ್ಜ್ ಕೂಡ ನಾನೇ ಖುದ್ದಾಗಿ ಸೆಲೆಕ್ಟ್ ಮಾಡಿರೋದು, because ಇದರಲ್ಲಿ ಮಿರರ್ ಇದೆ ಅಂತ. ನಾನು ಮೋಸ್ಟ್ ಆಫ್ the time ನಾನು ರೂಮಲ್ಲಿ ರೆಡಿ ಆಗಲ್ಲ, ಇಲ್ಲೇ ಬಂದು ರೆಡಿ ಆಗೋದು, because I don't I just love this. ಇದ್ರಲ್ಲಿ ನೀಟಾಗಿ ಕಾಣಿಸಲ್ಲ, ಬಟ್ ಸ್ಟಿಲ್ ನಾನು ಇಲ್ಲೇ ರೆಡಿ ಆಗೋದು. ಆ್ಯಂಡ್ ಫ್ರಿಜ್ಜಲ್ಲಿ ಏನೂ ಇಲ್ಲ ಅಂದ್ರೂ ನಾನು ಒಂದು ನೂರು ಸರಿ ಬಂದು ಫ್ರಿಡ್ಜ್ ಓಪನ್ ಮಾಡೇ ಮಾಡ್ತೀನಿ.
ಓಪನ್ ಮಾಡಲೇಬೇಕು.
ನಂಗೆ ಗೊತ್ತು ಏನೂ ಇರಲ್ಲ ಅಂತ, ಬಟ್ ಸ್ಟಿಲ್ ನಾನು ಫ್ರಿಡ್ಜ್ ಓಪನ್ ಮಾಡಿ ಅದೇನೋ ನೆಮ್ಮದಿ, ಏನೂ ಇಲ್ಲ ಅಂತ ಗೊತ್ತಾಗುತ್ತಲ್ಲ, ಅದೊಂದು ನೆಮ್ಮದಿ ನನಗೆ. ಸೊ ಏನೂ ಇರಲ್ಲ ಫ್ರಿಜ್ಜಲ್ಲಿ, ಏನೂ ಇಟ್ಟಿರಲ್ಲ ತಿನ್ನಕ್ಕೆ. ಯಾ ಯೂಶಲಿ ಎಲ್ಲರ ಮನೆಯಲ್ಲೂ ಪಾತ್ರೆ ಅದು ಅದು ಇಟ್ಟಿರ್ತಾರೆ ಕಿಚನ್ ಅಲ್ಲಿ, ಬಟ್ this entire space ನಮ್ಮ ಮಮ್ಮಿಗೆ ಬಿಟ್ಟಿದ್ದು. ಬೇರೆ ಎಲ್ಲಿ ಮಮ್ಮಿ ಡೆಕೋರೇಟ್ ಮಾಡಕ್ ಬಂದ್ರು ನಾವು ಅದ್ ಮಾಡ್ಬೇಡಿ ಇದ್ ಮಾಡ್ಬೇಡಿ ಅಂತೀವಿ, ಬಟ್ ಇಲ್ಲಿ ಮಾತ್ರ ಫುಲ್ ಫ್ರೀಡಮ್ ಮಮ್ಮಿಗೆನೆ. ಸೊ ಮಮ್ಮಿನೇ ಎಕ್ಸ್ಪ್ಲೇನ್ ಮಾಡ್ತಾರೆ ಪ್ಲಾಂಟ್ಸ್ ಅದೆಲ್ಲ ಅದ್ರ ಬಗ್ಗೆ. ಹ್ಮ್
ನನಗೆ ಗ್ರೀನರೀಸ್ ಅಂದರೆ ತುಂಬ ಇಷ್ಟ, ಬಟ್ ಇಲ್ಲಿಡೋಕೆ ಜಾಗ ಇಲ್ಲ. ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ಗಿಡಗಳಿಡ್ತಾ ಇರ್ತೀನಿ. ಅದು ನನ್ನ ಹಾಬಿ ಮತ್ತು ನನಗೆ ತುಂಬ ಪ್ರಾಣ ಗಿಡಗಳಂದರೆ. ಅದರಲ್ಲೂ ಇವರಿಬ್ಬರು ಎಲ್ಲಿ ಎಲ್ಲಿಟ್ಟಿರ್ತೀನಿ ನನಗೆ ಗೊತ್ತಿಲ್ಲದ್ರೇನೆ ತೆಗೆದ್ಬಿಟ್ಟಿರ್ತಾರೆ ಒಂದೊಂದ್ಸರಿ. ಅದು ಹರ್ಟ್ ಆಗುತ್ತೆ ತೆಗ್ದಿರುವಾಗ.
ಓಹೋ, ಇದೆಲ್ಲ ಎಕ್ಸ್ಟ್ರಾ. ಹಾ,
ಎಕ್ಸ್ಟ್ರಾ ಏನಲ್ಲ, ಇರೋದೇ ಹೇಳಿದ್ದು.
ಓಕೆ.
ಅಂದರೆ ಸಣ್ಣ ಮಕ್ಕಳಲ್ಲೆಲ್ಲ ಒಡೆದ್ಬಿಟ್ಟು ನಾನು ಮತ್ತೆ ತಗೊಂಬಂದಿಟ್ಟು ಏನು ಮಾಡೋದಕ್ಕೆ, ದೊಡ್ಡವರಾಗಿದ್ದಾರೆ ಒಡೆಯೋಕ್ಕಾಗೋದಿಲ್ಲ. ಒಡೆದ್ರೆ ನನ್ನೇ ಇಬ್ರು ಸೇರ್ಕೊಂಡು ಹೊಡೆದ್ಬಿಡ್ತಾರೆ.
ತಪ್ಪು ಆಪಾದನೆಗಳು ನಡೀತಿದೆ ಇಲ್ಲಿ.
ನಿಜಾನೇ ಅದು.
ಅಂಡ್ ಆ ಪೇಂಟಿಂಗ್ ಬಂದು ಪಪ್ಪ ಮಾಡಿರೋದು. ನಾನು ಹೇಳಿದ್ನಲ್ಲ ಮುಂಚೆ ಪಪ್ಪ ಆರ್ಟಿಸ್ಟ್ ಇದ್ದಾಗ ಎಷ್ಟೊಂದು ಪೇಂಟಿಂಗ್ಸ್ ಇತ್ತು, ಎಲ್ಲ ಪಪ್ಪ ಕೊಟ್ಬಿಟ್ಟಿದ್ದಾರೆ.
ಅದು
ಅದ್ರಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಕಲೆಕ್ಟ್ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ. But one of my favourite paintings ಅಂದ್ರೆ ನಾನು ಹುಟ್ಟಿದಾಗ ಹುಟ್ಟಿದಾಗಿಂತ ಮುಂಚೆ ಮಾಡಿರೋದೇ ಗೊತ್ತಿಲ್ಲ.
ಇಲ್ಲ ಇಲ್ಲ, ನಾನು ಪ್ರೆಗ್ನೆಂಟಲ್ಲಿ ಮಾಡಿರೋ ಕೆಳಗಡೆ ತೋರಿಸ್ತೀನಿ ಅದು.
ಹಾ ಹಾ ಕೆಳಗಡೆ ತೋರಿಸ್ತೀನಿ. That's a beautiful painting. ಅದು ಅಂದ್ರೆ ಅದು ಮಾಸ್ಟರ್ ಪೀಸ್ ಹಾಗೆ ಇರ್ಬೇಕಂತ ಯಾರಿಗೂ ಕೊಡಬೇಡಿ ಅಂತ ಹೇಳಿ ನಾನು ಇಡ್ಸಿದ್ದೀನಿ, ಅದನ್ನು ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾವು ರೂಮ್ಸ್ ನೋಡ್ಕೊಂಬರೋಣ. ಸೊ ರೂಮ್ಸ್ ತೋರ್ಸಕ್ಕಿಂತ ಮುಂಚೆ ಇನ್ನೊಂದು ಮಮ್ಮಿದೇ ಫೇವ್ರೆಟ್ ಪ್ಲೇಸ್ ಅದು, ಅದನ್ನು ತೋರಿಸ್ತೀನಿ ಬನ್ನಿ. ಸೊ ಯೂಶಲಿ ಅಪಾರ್ಟ್ಮೆಂಟ್ಸ್ ಅಲ್ಲಿ ದೇವ್ರ ಮನೆ ಅವರು ಕೊಡಲ್ಲ, ನಮ್ಮ ಮನೆ ಇದ್ದಾಗ ಹೇಗಿರುತ್ತೆ ಆ ಥರ. ಬಟ್ ಅದ್ರಲ್ಲೂ ಕೂಡ ಪುಟ್ಟದಾಗೆ ಚೆನ್ನಾಗಿ ಪೀಸ್ಫುಲ್ ಆಗಿರೋ ಪ್ಲೇಸ್ ಇದು. ಸೊ ಇದು ಬಂದು ನಮ್ಮ ದೇವ್ರ ಮನೆ. ಆ್ಯಂಡ್ ಇಲ್ಲಿಯೂ ನಾನು ಪೂಜೆ ಮಾಡ್ಬೇಕಾದ್ರೂ ನಾನು ಜಗಳ ಮಾಡಿನೇ ಪೂಜೆ ಮಾಡ್ಸೋದು ನಮ್ಮಮ್ಮ. ನಾನು ಏನು ಮಾಡಿದ್ರು ಈ ಮನೇಲಿ ಫಸ್ಟ್ ಜಗಳ ಮಾಡೋದು, ಆಮೇಲೆ ಪೂಜೆ ಮಾಡೋದು, ಆಮೇಲೆ ತಿನ್ನೋದು, ಆಮೇಲೆ ಮಲ್ಗೋದು, ಎಲ್ಲ ಹಂಗೆ ಮಾಡೋದು.
ತಿನ್ನೋದಕ್ಕೆಲ್ಲ ಇಲ್ಲ, ಕೆಲಸದ ವಿಷಯಕ್ಕೆ ಮಾತ್ರ ಅಷ್ಟೇ.
ಯಾ because ಇಲ್ಲಿ ನಮ್ಮಮ್ಮ ಹೂವ ಹಿಂಗೆ ಇಡಬೇಕು, ಪೂಜೆ ಹಿಂಗೆ ಇದೇ ಆ್ಯಂಗಲಲ್ಲಿ ಮಾಡ್ಬೇಕಂತ ಹೇಳ್ತಾರೆ. ಬಟ್ ನಂಗೆ ಅದು ಫುಲ್ ಇರಿಟೇಟ್ ಆಗ್ಬಿಡುತ್ತೆ. ಪಪ್ಪ ಎಷ್ಟು ಮಮ್ಮಿಗೆ ಹೇಳಿದ್ರು ಮಮ್ಮಿ ಹಂಗೆ ಮಾಡ್ತಾರೆ. ಅವಳು ಅವಳಿಗೆ ಬಿಟ್ಬಿಡು, ಅವಳು ಹೆಂಗಾದ್ರೂ ಮಾಡ್ಲಿ ಅಂದ್ರು ಮಮ್ಮಿ ಇಲ್ಲ ಹೂವು ಕಲರ್ ಎಲ್ಲೋ ಇಲ್ಲೇ ಬರಬೇಕು, ರೆಡ್ ಇಲ್ಲೇ ಬರ್ಬೇಕು ಹಂಗೆ ಹೇಳ್ತಾರೆ. ನಂಗೆ ಫುಲ್ ಇರಿಟೇಟ್ ಆಗುತ್ತೆ. ಸೊ ಇಲ್ಲಿ ಮುಂಚೆ ಮಮ್ಮಿ ಕಳಶ ಇಡ್ತಾ ಇದ್ರು, ಬಟ್ ಅದು ಇವಾಗ ಶೂಟಿಂಗ್ ಹೋಗ್ತಿರೋದ್ರಿಂದ ಮೇಂಟೈನ್ ಮಾಡೋಕ್ಕಾಗಲ್ಲ. ನಾನು ಹೇಳಿದ್ನಲ್ಲ ಮಮ್ಮಿಗೆ ಫುಲ್ಲು ಮೇಂಟೈನ್ ಮಾಡ್ಬೇಕೆಲ್ಲ, ಅದು ಸ್ವಲ್ಪ ಒಣಗೋದ್ರು ಮಮ್ಮಿ ಚೇಂಜ್ ಮಾಡ್ಬಿಡ್ತಾರೆ. ಇವಾಗ ಶೂಟಿಂಗ್ ಇರೋದ್ರಿಂದ ಮಮ್ಮಿಗೂ ಆಗ್ತಾ ಇಲ್ಲ, ಕಾಲು ನೋವು ಅದು ಇದು ಅಂತ. ಸೊ ಅದಕ್ಕೆ ನಾವು ಆಂಜನೇಯ ಇಟ್ಟಿದ್ದೀವಿ. ಇದು ಬಂದು ಪಪ್ಪ ಆಫೀಸಲ್ಲಿತ್ತು, ಪಪ್ಪ ಕಸ್ಟಮರ್ ಅವ್ರಿಗೆ ಕೊಟ್ಟಿದ್ದು. ನನಗೆ ನನ್ನ ಫೇವ್ರೆಟ್ ಆಂಜನೇಯ ಅದು. ಸೊ ಅದಿಟ್ಟಿದ್ದೀವಿ. ಸೊ ನಮ್ಮನೇಲಿ ಯೂಶಲಿ ಸಾಯಿಬಾಬಾ, ಆಂಜನೇಯ ಮತ್ತೆ ರಾಘವೇಂದ್ರ ಸ್ವಾಮಿ, ನಮ್ಗೆಲ್ರಿಗೂ ಹಾ ಅನ್ನಪೂರ್ಣೇಶ್ವರಿ.
ಅನ್ನಪೂರ್ಣೇಶ್ವರಿ.
ಸೊ ನಾಲ್ಕು ದೇವರು ತುಂಬಾ ಇಷ್ಟವಾದ ದೇವರು. ಸೊ ಅದನ್ನ ಇಟ್ಟಿದ್ದೀವಿ. ಸೊ ನೆಕ್ಸ್ಟ್ ಬಂದು ಪಪ್ಪ ಮತ್ತೆ ಮಮ್ಮಿ ರೂಮ್ನ ತೋರಿಸ್ತೀವಿ ಫಸ್ಟ್. ಅಲ್ಲೂ ಪಪ್ಪ ಮಮ್ಮಿಗಿಂತ ನಾನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು, ಬಟ್ ಸ್ಟಿಲ್ ತೋರಿಸ್ತೀನಿ ಬನ್ನಿ.
ಸೊ ಇದೇ ಪಪ್ಪ ಮಮ್ಮಿ ರೂಮ್. ಇಲ್ಲಿ ತುಂಬಾ ಸೌಂಡ್ ಕೇಳಿಸ್ತಾ ಇರೋದು, ಆಚೆ ಮಕ್ಳು ತುಂಬಾ ಇರಿಟೇಟ್ ಮಾಡ್ತಾ ಇರ್ತಾರೆ. ನಾನು ಅಲ್ಲಿ ಹೋಗಿನೂ ಎಷ್ಟೊಂದ್ ಸರಿ ಬೈತಾ ಇರ್ತೀನಿ. ಮುಂಚೆ ನಾನು ಅಲ್ಲಿ ಆಟ ಆಡ್ತಿದ್ದೆ ಅವ್ರ ಜೊತೆನೂ, ಬಟ್ ಇವಾಗ ಆಟ ಆಡೋಕ್ಕೆಲ್ಲ ಟೈಮ್ ಇಲ್ಲ. ಸೊ ಈ ರೂಮು ತುಂಬಾ ಚಿಕ್ಕದಾಗಿದೆ, ಬಟ್ ಸ್ಟಿಲ್ ಇದ್ರ ಬಗ್ಗೆನೂ ತುಂಬಾ ಸ್ಪೆಷಾಲಿಟಿ ಇದೆ. ಮ್ಯಾಟಿಂದ ಹಿಡಿದು ಪೇಂಟಿಂಗಿಂದ ಹಿಡಿದು ಎಲ್ಲ ನಾನು, ಪಪ್ಪ ಮತ್ತೆ ನನ್ನ ತಮ್ಮ ಮಾಡಿರೋದು. ಸೊ ಇದು ಬಂದು ನಮ್ಮ ಪುಟ್ಟದಾದ ರೂಮು, ನಾನು ನನ್ನ ತಮ್ಮ ಇಲ್ಲಿರೋದು. ಸೊ ಎಲ್ಲರ ಬಗ್ಗೆ ಗಾಸಿಪ್ ಮಾಡೋದು, ಬೈಕೊಳೋದು, ಹೊಗಳೋದು ಎಲ್ಲ ಇಲ್ಲೇ ಮಾಡೋದು. ಆ್ಯಂಡ್ ನನ್ನ ಲೈಫ್ ಡಿಸಿಷನ್ಸ್ನ ನನ್ನ ತಮ್ಮ ಕೊಡೋದು ನನಗೆ ಇದೇ ರೂಮಲ್ಲಿ. ಸೊ ಬನ್ನಿ ತೋರಿಸ್ತೀನಿ. ಇದು ಸದ್ಯಕ್ಕೆ ಮಾಡಿರುವಂಥ ವಿಷನ್ ಬೋರ್ಡ್. ಇದು ನಾನು ಚೇಂಜ್ ಮಾಡಬೇಕು, ತುಂಬ ಹಳೇದಾಯಿತು. ಇವಾಗ ನನ್ನ ವಿಷನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಮುಂಚೆ ಕಂಪೇರ್ ಮಾಡೋಕ್ಕೋದ್ರೆ. ಇದರಲ್ಲಿ ನಾನು ಹಾಕಿರೋದ್ರಲ್ಲಿ ಆಲ್ಮೋಸ್ಟ್ ಒಂದು ಥರ್ಟಿ ಟು ಫಾರ್ಟಿ ಪರ್ಸೆಂಟ್ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಶೂಟಿಂಗ್ ಸ್ಟಾರ್ಟ್ ಆಗಬೇಕಂತ ಅಂದ್ಕೊಂಡಿದ್ದೆ, ಅದಾಯಿತು. ಆ್ಯಂಡ್ ವಾರ್ಡ್ರೋಬ್, ನಾನು ಔಟ್ಫಿಟ್ಸ್ ಬಗ್ಗೆ ಮರ್ತೇ ಹೋಗ್ಬಿಟ್ಟಿದ್ದೀನಿ, because ನನ್ನ ಕಾಸ್ಟ್ಯೂಮ್ಸೇ ಇಷ್ಟು ರಾಶಿ ರಾಶಿ ಇದೆ, ಅದನ್ನ ನೋಡ್ಕೊಳಕ್ಕೆ ನಂಗೆ ಆಗ್ತಾಯಿಲ್ಲ. ಆ್ಯಂಡ್ ಜಿಮ್ ಜಾಯ್ನ್ ಆದ್ವಿ, ಆ್ಯಂಡ್ ಕಾರ್ ತೊಗೊಂಡಿಲ್ಲ, ಅದು ಯಾವಾಗ ತೊಗೊತೀನಿ ಗೊತ್ತಿಲ್ಲ. ಸೊ ಇದೆಲ್ಲ ನನ್ನ ವಿಷನ್ ಬೋರ್ಡ್. ಸೊ ನಾನು ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಇದೆಲ್ಲ ನೋಡಿ ಅದ್ರ ಬಗ್ಗೆ, ಅಂದರೆ ನನ್ಗೆ ಅದು ಆಲ್ರೆಡಿ ಸಿಕ್ಕಿದೆ ಅಂತ ಅಂದ್ಕೊಂಡು ಮ್ಯಾನಿಫೆಸ್ಟ್ ಮಾಡಿ ಮಾಡ್ತೀನಿ. ಆ್ಯಂಡ್ ಮ್ಯಾನಿಫೆಸ್ಟೇಷನ್ ನಿಮಗೆ ತುಂಬ ವರ್ಕ್ ಆಗುತ್ತೆ. I think even you should try that. ಅದು ಏನೂ ಮಾಡೋಂಗಿಲ್ಲ, ನೀವು ಜಸ್ಟ್ ನೀವೇನು ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ನೀವು ಆಲ್ರೆಡಿ ಆಗಿದ್ದೀರಾ ಅಂತ ಅದನ್ನು ನಿಮ್ಮ ಮೈಂಡಲ್ಲಿ ವಿಷನ್ ಮಾಡಿಕೊಂಡ್ರೆ ಸಾಕು, ಖಂಡಿತ ಅದು ವರ್ಕ್ ಆಗೇ ಆಗುತ್ತೆ. ಇದು ಪಪ್ಪ ಹೇಳ್ಕೊಟ್ಟಿರೋದು ನನಗೆ ತುಂಬ ಸಣ್ಣ ವಿಷಯ, ಬಟ್ ತುಂಬ ದೊಡ್ಡ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ನಾನು ಮ್ಯಾನಿಫೆಸ್ಟ್ ಮಾಡೋದು ಈ ಸ್ಟೋನಿಂದ. ಈ ಥರ ತುಂಬ ಸ್ಟೋನ್ಸ್ ಪಪ್ಪ ಕೊಟ್ಟಿದ್ದಾರೆ. ಸೊ ಅದೆಲ್ಲ ವರ್ಕ್ ಆಗಿದೆ ನನಗೆ. ಸೊ ಈ ಸ್ಟೋನಿಂದ ಇವಾಗ ನಾನು ಮ್ಯಾನಿಫೆಸ್ಟ್ ಮಾಡ್ತಾ ಇರೋದು. ನನಗೆ ಶೂಟಿಂಗ್ ಟೈಮಲ್ಲಿ ಸ್ಟಾರ್ಟಿಂಗಲ್ಲಿ ನಾನು ಶೂಟ್ ಮಾಡಬೇಕಾದ್ರೆ ನನಗೆ ಲೈಕ್ ಫುಲ್ ಶಿವರ್ ಆಗ್ತಾಯಿತ್ತು ಆ್ಯಂಡ್ ಹ್ಯಾಂಡ್ ಫುಲ್ ಸ್ವೆಟ್ ಆಗ್ತಾಯಿತ್ತು. That is not because ನನಗೆ ಭಯ ಆಗ್ತಾಯಿತ್ತು ಅಂತ, ಬಟ್ ಏನೋ ಗೊತ್ತಿಲ್ಲ ನನಗೆ ಏನು vibration I don't know, but ಅದಾಗ್ತಿತ್ತು. But ಇವಾಗ ಅದು ತುಂಬ ಕಡಿಮೆ ಆಗಿದೆ ಆ್ಯಂಡ್ ಆಗ್ತಾನೇ ಇಲ್ಲ. ಹಂಗೆ ನೋಡೋಕ್ಕೋದ್ರೆ ನನಗೆ ತುಂಬ ಹ್ಯಾಪಿ ಫೀಲ್ ಆಗುತ್ತೆ ಶೂಟ್ಗೆ ಹೋಗ್ಬೇಕಂದ್ರೆ, ತುಂಬ ಎಕ್ಸೈಟ್ಮೆಂಟಲ್ಲಿರ್ತೀನಿ. ಆ್ಯಂಡ್ ಏನೇ ಮ್ಯಾನಿಫೆಸ್ಟ್ ಮಾಡಿದ್ರು ನಾನು ಇದು ಒಂದು ಚಿಕ್ಕ ಸ್ಟೋನಲ್ಲಿ ತುಂಬ ಥಿಂಗ್ಸ್ ನಾನು ಹೇಳ್ಕೊಳ್ಳೋದು ಎಲ್ಲನೂ ಇದ್ರ ಇದ್ರ ಹತ್ರನೇ. ಪಪ್ಪ ಮಮ್ಮಿ ನೀರಜ್ನ ಬಿಟ್ಟರೆ ಇದು ಒಂದು ಹತ್ರ ನಾನೆಲ್ಲ ಹೇಳ್ಕೊಳ್ಳೋದು. ಆ್ಯಂಡ್ ಆಲ್ಸೋ ಅದನ್ನ ಬಿಟ್ಟರೆ ನಾನು ತುಂಬ ಬೇರೆ ಸ್ಟೋನ್ಸ್ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಸೊ ಇಲ್ಲಿ ಒಂದು ನಾಲ್ಕು ಸ್ಟೋನ್ ಇದೆ, ಅದು ಅರ್ಶಿನ ಇಂದ ಮಾಡಿರೋದು. ಅದು ನಾನು ಮುಂಚೆ ಪಿ ಸಿ ಓ ಡಿ ಇತ್ತು ನನಗೆ, ವೆಯ್ಟ್ ಲಾಸ್ ಆಗಬೇಕು ಅಂತ ಅದನ್ನು ಕೊಟ್ಟಿದ್ರು ಪಪ್ಪ. ಸೊ ಅದರಿಂದ ಮಾಡ್ತಿದ್ದೆ. ಅದಾದಮೇಲೆ ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದೀನಿ, ಆಗಿಲ್ಲ ಅಂತ ಅಲ್ಲ. ಸೊ ಇವಾಗ ನನಗೆ ಲೈಕ್ ಫಿಟ್ನೆಸ್ ಅಥವಾ ಹೆಲ್ತ್ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಆಗ್ತಾ ಇದೆ. ಆ್ಯಂಡ್ ಆ ದೊಡ್ಡ ಸ್ಟೋನ್ ಬಂದ್ಬಿಟ್ಟು ರಾತ್ರಿ ನನಗೆ ಅಂದರೆ ಲೈಕ್ ಎದೆ ಇಟ್ಕೊಳೋದು ಆ ಥರ ಆಗ್ತಾ ಇತ್ತು. ಅದು ನಂಗೆ ತುಂಬ ಹೆಲ್ಪ್ ಮಾಡಿದೆ. So each and every stone ಅದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಪಪ್ಪ ಅದಕ್ಕೆ ನನಗೆ ಎನರ್ಜಿ ಫಿಲ್ ಮಾಡಿ ಕೊಡ್ತಾರೆ. ಸೊ ಅದನ್ನು ನಾನು ಯೂಸ್ ಮಾಡ್ತೀನಿ ಅಷ್ಟೆ. ಆ್ಯಂಡ್ ಇಲ್ಲೇ ನಾನು ಕೂತ್ಕೊಂಡು ಏನೇ ಮ್ಯಾನಿಫೆಸ್ಟೇಷನ್ ಆಗಿರಲಿ, ಮೆಡಿಟೇಷನ್ ಆಗಿರಲಿ, ನನಗೆಲ್ಲ ಇಲ್ಲೇ ಮಾಡೋದು. ಅದನ್ನು ಬಿಟ್ಟರೆ ಈ ಮೂರು ನಾನೇ ಮಾಡ್ಕೊಂಡಿರೋದು. ಈ ಮನೆಗೆ ಫಸ್ಟ್ ಬಂದಾಗ ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ, ನಮ್ಮ ಮನೆ ಚೇಂಜ್ ಮಾಡ್ತಾನೇ ಇರ್ತೀವಿ. ಸೊ ಈ ಪೇಂಟಿಂಗ್ ಇದಕ್ಕಿಂತ ಮುಂಚೆ ಇನ್ನೊಂದಿತ್ತು, ಅದಾದ್ಮೇಲೆ ಅದನ್ನ ಚೇಂಜ್ ಮಾಡಿ ಇವಾಗ ಇದನ್ನು ಮಾಡಿದ್ದೀವಿ. ಮೇಲೆ ಲೈಟಿಂಗ್ಸ್ ಎಲ್ಲ ಹಾಕಿದ್ವಿ, ಅದೆಲ್ಲ ತೆಗ್ದು ಇವಾಗ ಸಿಂಪಲ್ ಆಗಿ ಮಿನಿಮಲಿಸ್ಟ್ ಆಗಿರಲಿ ಅಂದ್ಬಿಟ್ಟು ಈ ಥರ ಪೇಂಟಿಂಗ್ಸ್ ಮಾಡ್ಕೊ ಪೇಂಟಿಂಗ್ ಅಲ್ಲ ಇದು, ಜಸ್ಟ್ ಪ್ರಿಂಟ್ಔಟ್ಸ್, ಎಸ್ಥೆಟಿಕ್ಸ್ ಆಗಿ ಅಷ್ಟೇ. ಸೊ ನಮ್ಮ ಮನೆಗೆ ರಿಯಲ್ ಡಾಗ್ ತರಕ್ಕೆ ನಮ್ಮಮ್ಮ ಬಿಡಲ್ಲ. ಆ್ಯಂಡ್ ಆಲ್ಸೋ ನಾವು ಯಾವಾಗಲೂ ಶೂಟಿಂಗ್ ಹೋಗ್ತಾ ಇರ್ತೀವಿ, ಆಚೆ ಹೋಗ್ತಾ ಇರ್ತೀವಿ ಆ ಥರ. ಸೊ ನನ್ನ ಫ್ರೆಂಡ್ ಇದನ್ನು ನನಗೆ ಗಿಫ್ಟ್ ಮಾಡಿದ್ದಾನೆ. It's so cute and trust me, ನೆನ್ನೆ ನನಗೆ ಒಂದು ಕೆಟ್ಟ ಕನ್ಸು ಬಿದ್ದಿತ್ತು. ಆವಾಗ ನಾನು ಪಪ್ಪ ಯೂಶಲಿ ಹೇಳ್ತಾರೆ, ಕೆಟ್ಟ ಕನ್ಸು ಬಿದ್ದಾಗ ಕ್ಯೂಟ್ ಕ್ಯೂಟ್ ಪಪ್ಪೀಸ್ನ ಇಮ್ಯಾಜಿನ್ ಮಾಡ್ಕೊಳಕ್ಕೆ ಟ್ರೈ ಮಾಡು ಅಥವಾ ಗಾರ್ಡನ್ ರೋಸ್ ಆ ಥರ ಟ್ರೈ ಮಾಡು ಅಂತ. ನನಗೆ ಎಷ್ಟು ಮಾಡಿದ್ರು ನನಗೆ ಆಗ್ತಾ ಇರಲಿಲ್ಲ. So I finally got this. ಇದನ್ನು ಇಟ್ಕೊಂಡಿದ ತಕ್ಷಣ I felt very good. And ಇದು ಆ್ಯಕ್ಚುಲಿ ನೋಡಿದ್ರೆ ರಿಯಲ್ ಡಾಗ್ ಥರನೇ ಇದೆ, ಪೂಡಲ್ ಥರ. ನಾನು ಫ್ಯೂಚರಲ್ಲಿ ಪೂಡಲೇ ತೊಗೊತೀನಿ, ನನ್ನ ಮದುವೆ ಆದಮೇಲೆ. ಮದುವೆ ಆಗಂಟ ಬಿಡಲ್ಲ, ಸೊ ಅಲ್ಲಿಗಂಟ ಇದರಲ್ಲಿ ಮೇಂಟೈನ್ ಮಾಡೋಣ. This is my favourite dog. So ನಾನು ಆವಾಗಿಂದ ಪಪ್ಪ ಕೊಟ್ಟಿದ್ದು, ಪಪ್ಪ ಮಾಡಿದ್ದು, ಪಪ್ಪ ಹೇಳಿದ್ದು ಅಂತ ಹೇಳ್ತಾನೆ ಇದ್ದೆ. ಆ್ಯಂಡ್ ಪಪ್ಪ ಬಂದು ನನಗೆ ತುಂಬ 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 ಸ್ಪೆಷಲ್. ಮಮ್ಮಿನೂ ಸ್ಪೆಷಲೇ, but papa is my favourite person. So ನಾನು ಪಪ್ಪನ ತೋರಿಸ್ತೀನಿ. ಆ್ಯಂಡ್ ಆಲ್ಸೋ ಹಾಲಲ್ಲಿ ಒಂದು ಮುಖ್ಯವಾದ ಅಂದರೆ ವಿಶೇಷವಾದ ಪ್ಲೇಸ್ ಇದೆ, ಅದು ಕೂಡ ಪಪ್ಪನೇ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರೇ ಚಂದ. ಸೊ ಅವ್ರ ಜೊತೆ ಹೋಗೋಣ ಬನ್ನಿ. ಸೊ ಪಪ್ಪ ಬಂದಿದ್ದಾರೆ, ಇವರೇ ನನ್ನ ತುಂಬ ಸ್ಪೆಷಲ್ ಪರ್ಸನ್. ಆ್ಯಂಡ್ ಅವಾಗ್ಲಿಂದ ನಾನು ಏನೇನೆಲ್ಲ ಹೇಳ್ತಾ ಇದ್ದೆ ಅದೆಲ್ಲ ಪಪ್ಪದೇ. ಆ್ಯಂಡ್ ಈ ಮನೆ ಕೂಡ ಪಪ್ಪದೇ. ಸೊ ನಾನು ಆವಾಗಲೇ ಹೇಳ್ದಂಗೆ ಪಪ್ಪ ನನಗೆ ತುಂಬ special and very important person in my life. ಆವಾಗಲೇ ಹೇಳ್ದಂಗೆ ಮಮ್ಮಿಗೆ ಸ್ವಲ್ಪ ಬೇಜಾರಾಗುತ್ತೆ, ಬಟ್ ಸ್ಟಿಲ್ ನಂಗೆ ಪಪ್ಪನೇ ಫೇವ್ರೆಟ್. ಸೊ ಪಪ್ಪ ಬಂದು ಸ್ಪಿರಿಚುವಲ್ ಮಾಸ್ಟರ್, ಮತ್ತು ಕೌನ್ಸಿಲಿಂಗ್ ಮಾಡ್ತಾರೆ, ಹೀಲಿಂಗ್ ಮತ್ತು ಹಿಪ್ನೋಥೆರಪಿಸ್ಟ್, ಎಲ್ಲದರಲ್ಲೂ ಇದು ಎಲ್ಲದರಲ್ಲೂ ಸ್ಪೆಷಲಿಸ್ಟ್ ಆಗಿದ್ದಾರೆ. ಆ್ಯಂಡ್ ಇನ್ನೂ ತುಂಬ ದೊಡ್ಡ ಲಿಸ್ಟ್ ಇದೆ, ಅದೆಲ್ಲ ಪಪ್ಪಾನೇ ಹೇಳಬೇಕು. ಆ್ಯಂಡ್ ಆಲ್ಸೋ ಈ ಜಾಗದ ಬಗ್ಗೆ ನಾನು ಆವಾಗಲೇ ಹೇಳಿಲ್ಲ, ಅದು ಕೂಡ ಪಪ್ಪ ಹೇಳಿದ್ರೇನೆ ಚಂದ ಅಂತ ಹಾಗೆ ಬಿಟ್ಟಿದ್ದೀನಿ. ಸೊ ಪಪ್ಪಾನೇ ಹೇಳಿ.
ಓಕೆ, ನಾನು ಹೇಳ್ತೀನಿ ಮಗನೇ, ಇದು ನನ್ನ ಡಿಪಾರ್ಟ್ಮೆಂಟ್. ಸೊ ಇದು ಬಂದು ಶ್ರೀಚಕ್ರ. ನಾನಿಲ್ಲಿ ಬೆಳಿಗ್ಗೆ ಹೊತ್ತು ಸ್ನಾನ ಮಾಡಿದ ನಂತರ ಇಲ್ಲಿ ಬಂದು ಧ್ಯಾನ ಮಾಡೋದಕ್ಕೆ ನಾನು ಇದೊಂದು ಎನರ್ಜಿ ಪಾಯಿಂಟ್ ಅಂತ ಮಾಡ್ಕೊಂಡಿದ್ದೀನಿ. ಪ್ರತಿ ಮನೆಯಲ್ಲೂ ಕೂಡ ಒಂದು ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ವೈಬ್ರೇಷನ್ ಅಥವಾ ನೆಗೆಟಿವ್ ಎನರ್ಜಿ, ನೆಗೆಟಿವ್ ವೈಬ್ರೇಷನ್ ಇರುತ್ತೆ. ಸೊ ಯಾವುದೋ ಒಂದು ಜಾಗದಲ್ಲಿ ಸಮಥಿಂಗ್ ಸ್ಪೆಷಲ್ ಆಗಿರುತ್ತೆ. ಅದಕ್ಕೆ ನನಗೆ ಕಾಣಿಸಿದ್ದು ಈ ಜಾಗ. ಇಲ್ಲಿ ನಾನು ಧ್ಯಾನ ಮಾಡೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ಈ ಶ್ರೀಚಕ್ರ ತಾಯಿ ಜಗನ್ಮಾತೆ ಅಂತ, ಅಂದರೆ ಶಿವಶಕ್ತಿ ಯಂತ್ರ ಅಂತ ಅದಕ್ಕೆ ಕರೀತಾರೆ.
ಇದನ್ನು ಮನೆಯಲ್ಲಿ ಸ್ಥಾಪಿಸಿರೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂದರೆ, ಮೊದಲು ಸಂರಕ್ಷಣೆ, ರಕ್ಷಣೆ ಬೇರೆ, ಸಂರಕ್ಷಣೆ. ಸಂರಕ್ಷಣೆ ಬಂದು ಫೌಂಡೇಶನ್ ಇದ್ದಂಗೆ. ಇದಾದ ನಂತರ ಸಂರಕ್ಷಣೆ ಆಯಿತು ಅಂದರೆ ನಮಗೆ ಶಕ್ತಿ ಚೈತನ್ಯ ಪ್ರಾಪ್ತಿ ಆಗುತ್ತೆ. ಶಕ್ತಿ ಚೈತನ್ಯ ಪ್ರಾಪ್ತಿ ಆದರೆ ನಮಗೆ ಅಭಿವೃದ್ಧಿ ಸಮೃದ್ಧಿಗೆ ಬಹಳ ಬಹಳ ಅನುಕೂಲ ಆಗುತ್ತೆ. ಆದ್ದರಿಂದ ಮನೆಯಲ್ಲಿ ಇರುವಂತಹ ಎಲ್ಲರೂ ಕೂಡ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಜೊತೆಯಲ್ಲಿ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಈ ಒಂದು ಶ್ರೀಚಕ್ರ ಮಹಾಯಂತ್ರ ಬಹಳ ಬಹಳ ಅನುಕೂಲ ಮಾಡಿಕೊಡುತ್ತೆ. ಸೊ ಆದ್ದರಿಂದ ನಾನು ಇದರಲ್ಲಿ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಭೈರವ ಅಘೋರ ಅಂತೇಳಿ ಆತನ ಬಳಿ ನೂರ ಎಂಟು ದಿವಸ ಹಠಯೋಗವನ್ನು ಮಾಡಿರೋದ್ರಿಂದ ಈ ಯಂತ್ರಗಳನ್ನು ಸ್ಥಾಪನೆ ಮಾಡೋದಕ್ಕೆ, ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ನೀಡೋದಕ್ಕೆ ಯಂತ್ರ ಮಂತ್ರ ತಂತ್ರ ವಿದ್ಯೆಗಳನ್ನು, ಸ್ಥೂಲ ಸೂಕ್ಷ್ಮ ವಿದ್ಯೆಗಳನ್ನು ಕಲ್ತಿರೋದ್ರಿಂದ ಇದರಲ್ಲಿ ನಾನು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಆಗಿದ್ದೀನಿ. ಸೊ ನೀವೆಲ್ಲ ಅರ್ಧನಾರೀಶ್ವರ ಫೋಟೋ ನೋಡಿದಿರಲ್ಲ, ಆ ಥರ ನಾನು ಈಶ್ವರ, ಈಕೆ ಪಾರ್ವತಿ, ಇವರಿಬ್ಬರು ಮಕ್ಕಳು.
Oh my God.
ಬಾ ಮಗನೆ, ಒಂದು ಸಲ ಬಂದ್ಬಿಟ್ರೆ ಫುಲ್ ಕಂಪ್ಲೀಟ್ ಆಗ್ಬಿಡುತ್ತೆ. ಇದು ನಮ್ಮ ಚಿಕ್ಕದಾದ ಒಂದು ಫ್ಯಾಮಿಲಿ, ಗಂಡ ಹೆಂಡತಿ ಮಗಳು ಮಗ.
And also ಪಪ್ಪ ಇಷ್ಟೆಲ್ಲ ನಿಮ್ ಜೊತೆ ಮಾತಾಡಿದ್ರಲ್ಲ, ಸೊ ಅವ್ರದ್ದು ಒಂದು ಪುಟ್ಟ ಸ್ಪೇಸ್ ಇದೆ ಆಫೀಸ್, ಅದು ಕೂಡ ತೋರಿಸ್ತೀನಿ ಬನ್ನಿ. ಸೊ ಇದು ಬಂದು ಪಪ್ಪಾದ ಏರಿಯಾ, ಸೊ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ.
ಇಲ್ಲಿರೋ ಎಲ್ಲ ವಸ್ತುಗಳು ಅಂದರೆ ಇದು healing stone and gem stone ಅಂತ. ನಾನು ಇದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದ್ದೀನಿ. ಕೆಲವೊಂದು ಮನೆಗಳಲ್ಲಿ, ದೊಡ್ಡ ದೊಡ್ಡ ಮನೆಗಳಲ್ಲಿ ಶೋಕೇಶ್ ಐಟಮ್ ಇಟ್ಟಿರ್ತಾರೆ, ಶೋ ಐಟಮ್ಗಳು. ಇದು ಮನೆಯಲ್ಲಿ ಎಷ್ಟಿದ್ರೂ ಪ್ರಯೋಜನ ಇಲ್ಲ. ಶೋ ಐಟಮ್ಗಿಂತ ಈ ರೀತಿ ಕ್ರಿಸ್ಟಲ್ ಸ್ಟೋನ್ಗಳಿವೆಲ್ಲ, ಅಂದರೆ ಎನರ್ಜೈಸ್ ಆಗಿರುವಂಥದ್ದು, ಸ್ಫಟಿಕ ಅಂತ ಕರೀತಾರೆ. ಈ ಥರದನ್ನೆಲ್ಲ ಮನೇಲಿಟ್ಟಾಗ ಅದೇನಾಗುತ್ತೆ, ನಮಗೆ ಯಾವುದೇ ರೀತಿ ದುಷ್ಟಶಕ್ತಿ, ಋಣಾತ್ಮಕ ಶಕ್ತಿ, ನಕಾರಾತ್ಮಕ ಶಕ್ತಿಗಳು ಬರೋದಿಲ್ಲ. ಸೊ ಮನೆಯಲ್ಲಿ ಕೆಲವೊಂದು ಡಿವೈನ್ ಪ್ರಾಡಕ್ಟ್ ಅಂತ ಕರೀತಾರೆ, ಅದನ್ನು ನಾವು ಇಡಬೇಕು. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸ್ಟೋನ್ಗಳನ್ನು ನೀವು ನೋಡ್ಬೋದು. ಇಲ್ಲಿ ಕೆಲವೊಂದು ಸಮುದ್ರದ ಆಳದಲ್ಲಿ ಸಿಗ್ತವೆ, ಮತ್ತು ಕೆಲವೊಂದು ಭೂಮಿಲಿ ಸಿಗ್ತವೆ. ಈ ಜ್ವಾಲಾಮುಖಿ ಆದಾಗ ಅದರಿಂದ ಬಂದಂಥ ಲಾವಾ, ಅದರಲ್ಲೂ ಕೂಡ ಹೀಲಿಂಗ್ ಸ್ಟೋನ್ ಮಾಡ್ತಾರೆ. ಇಲ್ಲೆಲ್ಲವೂ ಇದೆ. ಸೊ ಒಂದೊಂದಾಗಿ ಹೇಳ್ತಾ ಬಂದರೆ ಇದನ್ನು ಅಷ್ಟೇ ತುಂಬ ಟೈಮ್ ಹಿಡಿಯುತ್ತೆ. ಇದು ಮೆಡಿಟೇಷನ್ ಝೋನ್. ಸೊ ಇಲ್ಲಿ ಬಂದವರಿಗೆ ಮೆಡಿಟೇಷನ್ ಮಾಡಿಸ್ತೀನಿ. ಮೆಡಿಟೇಷನ್ ಅಥವಾ ಯೋಗ ನಿದ್ರೆ ಅಂತ ಕರೀತಾರೆ. ಯಾರಿಗೆ ತುಂಬ ಮೈಂಡ್ ಅಪ್ಸೆಟ್ ಆಗಿರುತ್ತೆ ಇಂಥವ್ರಿಗೆಲ್ಲ ರಿಲ್ಯಾಕ್ಸೇಷನ್ ಮಾಡೋದಕ್ಕೆ ಸೊ ಯೋಗ ನಿದ್ರೆ ಅಂತ ಅದು ಈ ಸ್ಥಳದಲ್ಲಿ ಮಾಡಿಸುವಂಥದ್ದು. ಕೆಲವರು ಈ ಚೇರ್ ಮೇಲೆ ಕುತ್ಕೊಂಡು ಮಾಡ್ತಾರೆ, ಮತ್ತು ಕೆಲವರು ಇಲ್ಲಿ ಮಲ್ಕೊಳ್ತಾರೆ. ಒಳಗಡೆ ಕೌನ್ಸ್ಲಿಂಗು, ಹೀಲಿಂಗು ಮತ್ತು ಹಿಪ್ನೋಥೆರಪಿ ಅದನ್ನು ತೋರಿಸ್ತೀನಿ, ಬನ್ನಿ.
ಇದು ನನ್ನ ಆಫೀಸ್. ಇದು ಇಲ್ಲಿ ಸಾಕಷ್ಟು ಜನ ಕನ್ಸಲ್ಟೇಷನ್ಗೆ ಬರ್ತಾರೆ ಕ್ಲೈಂಟ್ಗಳು. ಮೂಲವಾಗಿ ನಾನು ಮಾಡೋದು counselling, spiritual counselling and healing, spiritual healing and hypnotherapy. Hypnotherapy ಅಂದರೆ ಕೆಲವೊಂದು ಸಮಸ್ಯೆಗಳಿಗೆ ನಮಗೆ ಗತ ಜನ್ಮದಿಂದ ಬಂದಿರುತ್ತೆ, ಪೂರ್ವಜರಿಂದ ಬಂದಿರುತ್ತೆ, ಈ ದೇಹದಲ್ಲಿ ಮಾಡಿರೋಂಥ ಕೆಲವೊಂದು negative energy, negative blockages, negative ವೈಬ್ರೇಷನ್ಗಳಿರ್ತವೆ, negative entity, ಇದನ್ನೆಲ್ಲ ರಿಮೂವ್ ಮಾಡೋದಕ್ಕೆ ಅವ್ರವ್ರ ಸಮಸ್ಯೆಗಳಿರ್ತವೆ. ಮನುಷ್ಯನಿಗೆ ಸಮಸ್ಯೆ ಅನ್ನೋದು ನೆರಳಿದ್ದಂಗೆ. ಪಾಪ ಒಬ್ಬೊಬ್ರದ್ದು ಒಂದೊಂದು ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಅಥವಾ ಮನೆ ಸೇಲ್ ಆಗ್ತಾಯಿಲ್ಲ, ಸೈಟ್ ಸೇಲ್ ಆಗ್ತಾಯಿಲ್ಲ, ಜಮೀನು ಸೇಲ್ ಆಗ್ತಾಯಿಲ್ಲ, ಗಂಡ ಹೆಂಡತಿ ಜಗಳ, ಸೊ ಹಲವಾರು ಸಮಸ್ಯೆಗಳು ಮನುಷ್ಯನಿಗಿರ್ತವೆ. ಇದನ್ನೆಲ್ಲ ಪರಿಹಾರ ಮಾಡುವಂಥ ರೀತಿ ನೀತಿಗಳು, ಅದಕ್ಕೆ ಜೀವನಶಾಸ್ತ್ರಜ್ಞ ಅಂತ ಕರೀತಾರೆ. ನಾನೇ ಸಾಕಷ್ಟು ಒಂದು ನೂರ ಎಂಟು ಕೋರ್ಸ್ಗಳನ್ನು ಮಾಡ್ಕೊಂಡಿದ್ದೀನಿ. ಅಂದರೆ ನನ್ನ ಒಂದು ಅನುಭವದಿಂದ ಬಂದಂಥ ಸಾರ ಅದು. ಆ ಉದಾಹರಣೆಗೆ ಆತ್ಮ ಸಮೃದ್ಧಿ ಯೋಗ, ಶಿವಶಕ್ತಿ ಯೋಗ, ವ್ಯಾಪಾರದ ಬ್ರಹ್ಮರಹಸ್ಯ, ಈ ರೀತಿ ಸೊ ಬಂದಂಥವ್ರಿಗೆ ಜ್ಞಾನದ ಹಾದಿ ಮತ್ತು ಮಾರ್ಗದರ್ಶನ, ಎಲ್ಲದಕ್ಕಿಂತ ಹೆಚ್ಚಾಗಿ ಪರಿಹಾರಗಳನ್ನು ನೀಡ್ತೀನಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ಕೂಡ ಸೊ ಪರಿಹಾರಕ್ಕೆ ಅಂತ ಇಲ್ಲಿ ಬರ್ತಾರೆ. ಒಂದು ಮೂಲವಾಗಿ ನನಗೆ ಅಂದ್ಕೊಂಡಿರೋದೇನೆಂದರೆ, ಎಲ್ಲ ಸಮಸ್ಯೆಗಳಿಗೂ ಮೂಲ ಕಾರಣ ಮನಸ್ಸು. ಸೊ ಆದ್ದರಿಂದ ಮನಸ್ಸಿನ ಬಗ್ಗೆ ಹೆಚ್ಚಾಗಿ ಸ್ಕೂಲ್, ಶಾಲಾ ಕಾಲೇಜುಗಳಲ್ಲಾಗಿರ್ಬೋದು, ಎಲ್ಲ ಕಡೆನೂ ಅಷ್ಟೇ ಮನಃಶಾಸ್ತ್ರಜ್ಞ ಅಂತಾರೆ. ಅಂದರೆ ಸೈಕಾಲಜಿ ಓದೋದ್ರಿಂದ ನಮ್ಗೆ ಅಷ್ಟು ಸಮಸ್ಯೆಗಳು ಬರೋದಿಲ್ಲ. ನನಗೆ ತಿಳಿದಂಗೆ ಒಂದು ಸೆವೆಂಟಿ ಪರ್ಸೆಂಟ್ ಸಮಸ್ಯೆಗಳು ಹೋಗ್ಬಿಡ್ತವೆ. ಸೊ ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡ್ತಾ ಇರ್ತೀನಿ, ಅವ್ರಿಗೆ ಮೋಟಿವೇಶನ್ ಮಾಡ್ತೀನಿ, ಸೊ ಅವ್ರಿಗೆ ಹುರಿದುಂಬಿಸ್ತೀನಿ, ಅವ್ರಿಗೆ ಉತ್ಸಾಹಿಯಾಗಿರೋದಕ್ಕೆ ಪ್ರೋತ್ಸಾಹ ನೀಡ್ತೀನಿ, ಬೆಂಬಲಿಸ್ತೀನಿ. ಸೊ ಯಾರೇ ಬಂದರೂ ಕೂಡ ಈ ಒಂದು ವಾತಾವರಣ ದಿನನಿತ್ಯ ನಾನು ಧ್ಯಾನದ ಮೂಲಕ ಎನರ್ಜೈಸ್ ಮಾಡಿ ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಕೂತು ಹೋದ್ರೂ ಪರವಾಗಿಲ್ಲ, ಅತ್ಯದ್ಭುತವಾದ ರಿಲ್ಯಾಕ್ಸೇಷನ್ ಆಗುತ್ತೆ. ಅಂದರೆ ಮೈಂಡ್ ರಿಲ್ಯಾಕ್ಸೇಷನ್. ಇದೊಂದು ರೀತಿ ಗ್ಯಾರೇಜ್ ಅಂದ್ಕೊಳ್ಳಿ, ನಾನು ಮೆಕ್ಯಾನಿಕ್ ಅಂದ್ಕೊಳ್ಳಿ. ಹೇಗೆ ಮನುಷ್ಯ ಕಾರುಗಳನ್ನು ಗಾಡಿಗಳನ್ನು ಓಡಿಸ್ತಾನೆ, ಬಟ್ ರಿಪೇರಿ ಮಾಡೋಕ್ಕೆ ಬರಲ್ಲ, ಅದೇ ರೀತಿ ಜೀವನನೂ ಒಂದು ಕಾರು ಗಾಡಿ ಇದ್ದಂಗೆ, ಅದನ್ನು ನೀವು ಓಡಿಸ್ಬೋದೇ ಹೊರತು ನಿಮಗೆ ರಿಪೇರಿ ಮಾಡೋದಕ್ಕೆ ಬರೋದಿಲ್ಲ. ನಾನು ಮೆಕ್ಯಾನಿಕ್ ಇದ್ದಂಗೆ, ಇದೇ ಗ್ಯಾರೇಜ್ ಇದ್ದಂಗೆ, ಅಂದರೆ mind garage, so mind mechanic ಅಂತ ಬೇಕಾದ್ರೂ ಕರ್ಕೊಳ್ಬೋದು. ಸೊ ಇದೆಲ್ಲವೂ ಕೂಡ ಇಲ್ಲಿರುವಂಥ ಹೀಲಿಂಗ್ ಸ್ಟೋನ್ಗಳು. ಸೊ ನಾನು ಶ್ರೀಚಕ್ರ ಆರಾಧಕ. ಸೊ ಮನೇಲೂ ನೋಡಿದ್ರಿ ನೋಡಿ, ಇಲ್ಲೊಂದಿದೆ. ಸೊ ಪ್ರತಿಯೊಂದು ಸ್ಥಳದಲ್ಲೂ ಕೂಡ ಆ ಒಂದು ಎನರ್ಜಿ ಇರೋದ್ರಿಂದ ಯಾರೋ ಒಬ್ಬರು ನಮ್ಮ ಮನೆಯಲ್ಲಿ ಹಿರಿಯರು ನಮ್ಮನ್ನು ಕಾಪಾಡ್ದಂಗೆ ಅತ್ಯದ್ಭುತವಾದ ಪ್ರಾಣ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಸೊ ಇದು ನನ್ನ ಆಫೀಸು.
ಸೊ ಇವಾಗ ತನಕ ಮನೆ ನೋಡಿದ್ರಿ ಆ್ಯಂಡ್ ಪಪ್ಪ ಆಫೀಸ್ ಕೂಡ ನೋಡಿದ್ವಿ. ಆ್ಯಂಡ್ ಇದು ಲಕ್ಸುರಿ ಲೈಫ್ ಸ್ಟೈಲ್ ಏನಿಲ್ಲ, ನಮ್ಮ ಪೀಸ್ಫುಲ್ಲಾಗಿ ಲಿವ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಆಲ್ಸೋ ಸೆಲೆಬ್ರಿಟಿ ಅಂದಿದ ತಕ್ಷಣ ಲಕ್ಸುರಿಯಸ್ ಮತ್ತು ಫುಲ್ ಫ್ಯಾನ್ಸಿ ಫ್ಯಾನ್ಸಿ ಆಗಿರುತ್ತೆ ಅಂತ ಅನ್ಕೋತಾರೆ. ಬಟ್ ಯೂಶಲಿ ಆ ಥರ ಇರಲ್ಲ. ಮೋಸ್ಟ್ ಆಫ್ the people ಆ ಥರ ಇರಲ್ಲ. ನಾವು ನಾರ್ಮಲ್ ಲೈಫೇ ಲೀಡ್ ಮಾಡ್ತಾ ಇರ್ತೀವಿ.
ಸೊ ಇದು ನಮ್ಮ ಮನೆ, ಆಫೀಸ್ ಎರಡು ಕೂಡ ಒಂಥರ peaceful place. I think camera ಅದನ್ನ ಜಸ್ಟಿಸ್ ಮಾಡಲ್ಲ, ನೀವು ಬಂದು ಅದನ್ನ ನೀವೇ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಅನ್ಸುತ್ತೆ. ಆ್ಯಂಡ್ ಆಲ್ಸೋ ನಾನು ಪಪ್ಪ ಮಮ್ಮಿ ಇಂದ ಕಲ್ತಿರೋದು, ಆ್ಯಂಡ್ ಆಲ್ಸೋ ನನ್ನ ತಮ್ಮ ಇಂದನೂ ನಾನು ತುಂಬ ಜಾಸ್ತಿ ವಿಚಾರಗಳು ಕಲ್ ಕಲ್ತಿದ್ದೀನಿ. ಸೊ ಅವರಿಂದ ಕಲ್ತಿರೋದು ಎಲ್ರಿಗೂ ರೆಸ್ಪೆಕ್ಟ್ ಮಾಡಬೇಕು ಆ್ಯಂಡ್ ಚೆನ್ನಾಗಿರ್ಬೇಕು, ನಗ್ನಗ್ತಾ ಇರಬೇಕು. Because there is no point ನೀವು ಎಲ್ರೂ ಹೇಟ್ ಮಾಡಿಕೊಂಡು ಅಥವಾ ಅವ್ರ ಬಗ್ಗೆ ಒಂದು ಇರಿಟೇಟ್ ಆಗಿ ಇದು ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಎಲ್ಲರ ಹತ್ರನೂ ಚೆನ್ನಾಗಿರಿ, because ಎಷ್ಟು ದಿವಸ ಇರ್ತೀರಂತ ಯಾರಿಗೂ ಗೊತ್ತಿಲ್ಲ. ಸೊ ಎಲ್ಲರೂ ನಗ್ನಗ್ತಾ ಇರಿ, ಚೆನ್ನಾಗಿರಿ. ಆ್ಯಂಡ್ ಆಲ್ಸೋ ನಮ್ಮ ರಾಮ್ಜಿ ಟಾಕೀಸಲ್ಲಿ ನಾನು ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ ಬೇಗ. ಸೊ ಅಲ್ಲಿಗಂಟ ಎಲ್ರಿಗೂ ನಮಸ್ಕಾರ, ಬಾಯ್ ಬಾಯ್, ಎಲ್ರಿಗೂ ಒಳ್ಳೇದಾಗಲಿ.